Karunadu Vandane YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹಾಗೂ ಹೊಸದಾಗಿ ನೋಡ್ತಿರೋ ವೀಕ್ಷಕರಿಗೆ ಕಳಕಳಿಯ ವಿನಂತಿ ಏನಂದರೆ, ನಮ್ಮ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ daily new updates related jobs ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಂಬಲಿಸಿ ಫ್ರೆಂಡ್ಸ್. ಹಾಯ್, ನಮಸ್ತೆ ವೀಕ್ಷಕರೇ. ರೈಲ್ವೆ ಇಲಾಖೆಯಲ್ಲಿ ಕೆಲವು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದ್ದು, ಅರ್ಜಿ ಸಲ್ಲಿಸಲು ಆರಂಭಿಕ ದಿನಾಂಕ ನೋಡಿದರೆ ಏಳು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಆರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಹುದ್ದೆಗಳ ವಿವರಗಳನ್ನು ಈ ಕೆಳಕಂಡಂತೆ ನಾವು ನೋಡಬಹುದಾಗಿದೆ. ವಿವಿಧ ವಿಷಯಗಳ ಪ್ರೊಟೆಸ್ಟ್ ಪೋಸ್ಟ್ ಗ್ರಾಜುಯೇಟ್ ಟೀಚರ್ಸ್, ಇದು ಪ್ರಾರಂಭಿಕ ವೇತನ ಬಂದು ನಲವತ್ತೇಳು ಸಾವಿರದ ಆರುನೂರು ಇದೆ. ಇದಕ್ಕೆ ವಯೋಮಿತಿ ಬಂದು ಹದಿನೆಂಟರಿಂದ ನಲವತ್ತೆಂಟು ವರ್ಷಗಳು ಇಲ್ಲಿ ವಿಧಿಸಿದ್ದಾರೆ. ಸೊ ಅದೇ ರೀತಿ ಇಲ್ಲಿ ಒಟ್ಟು ಖಾಲಿ ಹುದ್ದೆಗಳು ನೂರ ಎಂಬತ್ತೇಳು. ಸೊ ಸೈಂಟಿಫಿಕ್ ಸೂಪರ್ವೈಸರ್, ಇದಕ್ಕೆ ವೇತನ ನೋಡಿದ್ರೆ ನಲವತ್ನಾಲ್ಕು ಸಾವಿರದ ಒಂಬೈನೂರು ಆಗಿದೆ. ಇದಕ್ಕೂ ಸಹ ವಯೋಮಿತಿ ಹದಿನೆಂಟರಿಂದ ಮೂವತ್ತೆಂಟು ವರ್ಷಗಳು. ಸೊ ಅದೇ ರೀತಿ ಒಟ್ಟು ಹುದ್ದೆಗಳು ಮೂರು. ವಿವಿಧ ವಿಷಯಗಳ ಟ್ರೈನರ್ ಗ್ರಾಜುಯೇಟ್ ಟೀಚರ್ಸ್, ಇದಕ್ಕೆ ನಲವತ್ನಾಲ್ಕು ಸಾವಿರದ ಒಂಬೈನೂರು ವೇತನ ಆಗಿದ್ದು, ವಯೋಮಿತಿ ಬಂದು ಹದಿನೆಂಟರಿಂದ ನಲವತ್ತೆಂಟು ವರ್ಷಗಳು. ಒಟ್ಟು ಮುನ್ನೂರ ಮೂವತ್ತೆಂಟು ಹುದ್ದೆಗಳು ಇದರಲ್ಲಿ ಲಭ್ಯವಿದೆ. ಸೊ ಅದೇ ರೀತಿ ಚೀಫ್ ಲಾ ಅಸಿಸ್ಟೆಂಟ್, ಇದಕ್ಕೆ ನಲವತ್ನಾಲ್ಕು ಸಾವಿರದ ಒಂಬೈನೂರು ವೇತನವನ್ನು ವಿಧಿಸಿದ್ದು, ಇದಕ್ಕೂ ಸಹ ಹದಿನೆಂಟರಿಂದ ನಲವತ್ಮೂರು ವರ್ಷ ವಯೋಮಿತಿಯನ್ನು ನಿಗದಿಪಡಿಸಿದ್ದಾರೆ. ಒಟ್ಟು ಐವತ್ನಾಲ್ಕು ಹುದ್ದೆಗಳು ಇಲ್ಲಿ ಲಭ್ಯವಿದೆ. ಪಬ್ಲಿಕ್ ಪ್ರಾಸಿಕ್ಯೂಟರ್, ಸೊ ಇದಕ್ಕೆ ನಲವತ್ನಾಲ್ಕು ಸಾವಿರದ ಒಂಬೈನೂರು ವೇತನವನ್ನು ವಿಧಿಸಿದ್ದು, ಹದಿನೆಂಟರಿಂದ ಮೂವತ್ತೈದು ವರ್ಷ ವಯೋಮಿತಿಯನ್ನು ನಿಗದಿಪಡಿಸಿದ್ದಾರೆ. ಒಟ್ಟು ಇಪ್ಪತ್ತು ಹುದ್ದೆಗಳು ಇಲ್ಲಿ ಲಭ್ಯವಿದೆ. Physical training inspector English medium, ಇದರಲ್ಲಿಯೂ ಸಹ ವೇತನ ಬಂದು ನಲವತ್ನಾಲ್ಕು ಸಾವಿರದ ಒಂಬೈನೂರು ಹಾಗೂ ವಯೋಮಿತಿ ಹದಿನೆಂಟರಿಂದ ನಲವತ್ತೆಂಟು ವರ್ಷಗಳನ್ನು ವಿಧಿಸಿದ್ದಾರೆ. ಇದರಲ್ಲೂ ಹದಿನೆಂಟು ಹುದ್ದೆಗಳು ಇಲ್ಲಿ ಲಭ್ಯವಿದೆ. ಅದೇ ರೀತಿ ಇಲ್ಲಿ ಸೈಂಟಿಫಿಕ್ ಅಸಿಸ್ಟೆಂಟ್ ಟ್ರೈನಿಂಗ್, ಅದರಲ್ಲಿ ನೋಡೋದಾದರೆ ಮೂವತ್ತೈದು ಸಾವಿರದ ನಾನ್ನೂರು ವೇತನವನ್ನು ನಿಗದಿಪಡಿಸಿದ್ದು, ಹದಿನೆಂಟರಿಂದ ಮೂವತ್ತೆಂಟು ವರ್ಷ ವಯೋಮಿತಿ ಇಲ್ಲಿ ನಿಗದಿಪಡಿಸಲಾಗಿದೆ ಹಾಗೂ ಎರಡು ಹುದ್ದೆಗಳು ಇಲ್ಲಿ ಲಭ್ಯವಿದೆ. ಜೂನಿಯರ್ ಟ್ರಾನ್ಸ್ಲೇಟರ್ ಹಿಂದಿ, ಇದಕ್ಕೂ ಸಹ ಮೂವತ್ತೈದು ಸಾವಿರದ ನಾನ್ನೂರು ವೇತನವನ್ನು ನಿಗದಿಪಡಿಸಿದ್ದು, ವಯೋಮಿತಿ ಬಂದು ಹದಿನೆಂಟರಿಂದ ಮೂವತ್ತಾರು ವರ್ಷಗಳು ಇಲ್ಲಿ ಇರಬೇಕು ಎಂದು ತಿಳಿಸಿದ್ದಾರೆ. ಅದೇ ರೀತಿ ನೂರ ಮೂವತ್ತು ಖಾಲಿ ಹುದ್ದೆಗಳು ಇಲ್ಲಿ ಲಭ್ಯವಿದೆ. ಸೀನಿಯರ್ ಪಬ್ಲಿಸಿಟಿ ಇನ್ಸ್ಪೆಕ್ಟರ್, ಇದರಲ್ಲಿ ಮೂವತ್ತೈದು ಸಾವಿರದ ನಾನ್ನೂರು ವೇತನವನ್ನು ವಿಧಿಸಿದ್ದು, ಇದಕ್ಕೂ ಸಹ ವಯೋಮಿತಿ ಹದಿನೆಂಟರಿಂದ ಮೂವತ್ತಾರನ್ನು ಇವರು ನಿಗದಿಪಡಿಸಿದ್ದಾರೆ. ಇಲ್ಲಿ ಒಟ್ಟು ಮೂರು ಹುದ್ದೆಗಳು ಲಭ್ಯವಿದೆ. ಸ್ಟಾಫ್ ಆ್ಯಂಡ್ ವೆಲ್ಫೇರ್ ಇನ್ಸ್ಪೆಕ್ಟರ್, ಇದರಲ್ಲೂ ಸಹ ಮೂವತ್ತೈದು ಸಾವಿರದ ನಾನ್ನೂರು ವೇತನವನ್ನು ನಿಗದಿಪಡಿಸಿದ್ದು, ಇದರಲ್ಲೂ ಸಹ ವಯೋಮಿತಿ ಹದಿನೆಂಟರಿಂದ ಮೂವತ್ತಾರು ವರ್ಷವನ್ನು ಇಲ್ಲಿ ನಿಗದಿಪಡಿಸಿದ್ದಾರೆ. ಒಟ್ಟು ಐವತ್ತೊಂಬತ್ತು ಹುದ್ದೆಗಳು ಇಲ್ಲಿ ಲಭ್ಯವಿದೆ. ಲೈಬ್ರರಿಯನ್ಗೆ ನೋಡೋದಾದರೆ ಇಲ್ಲೂ ಸಹ ವೇತನ ಮೂವತ್ತೈದು ಸಾವಿರದ ನಾನ್ನೂರು ಆಗಿದ್ದು, ವಯೋಮಿತಿ ಹದಿನೆಂಟರಿಂದ ಮೂವತ್ತ್ಮೂರು ವರ್ಷಗಳು ಇಲ್ಲಿ ಇದೆ. ಇದರಲ್ಲಿ ಒಟ್ಟು ಹತ್ತು ಹುದ್ದೆಗಳು ಲಭ್ಯವಿದೆ. ಅದೇ ರೀತಿ ಮ್ಯೂಸಿಕ್ ಟೀಚರ್ ಮಹಿಳೆ, ಇದರಲ್ಲೂ ಸಹ ಮೂವತ್ತೈದು ಸಾವಿರದ ನಾನ್ನೂರು ವೇತನ ಆಗಿದ್ದು, ಹದಿನೆಂಟರಿಂದ ನಲವತ್ತೆಂಟು ವರ್ಷಗಳು ಇಲ್ಲಿ ನಿಗದಿಪಡಿಸಿದ್ದಾರೆ ವಯೋಮಿತಿ. ಮೂರು ಹುದ್ದೆಗಳು ಇಲ್ಲಿ ಲಭ್ಯವಿದೆ. ವಿವಿಧ ವಿಷಯಗಳ ಪ್ರೈಮರಿ ರೈಲ್ವೆ ಟೀಚರ್, ಇದಕ್ಕೂ ಸಹ ವೇತನ ಬಂದು ಮೂವತ್ತೈದು ಸಾವಿರದ ನಾನ್ನೂರು ಹಾಗೂ ವಯೋಮಿತಿ ಹದಿನೆಂಟರಿಂದ ನಲವತ್ತೆಂಟು ವರ್ಷಗಳು ಇಲ್ಲಿ ವಯೋಮಿತಿಯನ್ನು ಅವರು ನಿಗದಿಪಡಿಸಿದ್ದಾರೆ. ಇಲ್ಲಿ ಒಟ್ಟು ನೂರ ಎಂಬತ್ತೆಂಟು ಹುದ್ದೆಗಳು ಲಭ್ಯವಿದೆ. ಅಸಿಸ್ಟೆಂಟ್ ಟೀಚರ್ ಮಹಿಳೆ ಕಿರಿಯ ಶಾಲೆ, ಇದರಲ್ಲಿ ಮೂವತ್ತೈದು ಸಾವಿರದ ನಾನ್ನೂರು ವೇತನ ಆಗಿದ್ದು, ವಯೋಮಿತಿ ಹದಿನೆಂಟರಿಂದ ನಲವತ್ತೆಂಟು ವರ್ಷಗಳು ಇದೆ. ಇದರಲ್ಲೂ ಎರಡು ಹುದ್ದೆಗಳು ಲಭ್ಯವಿದೆ. ಲ್ಯಾಬೊರೇಟರಿ ಅಸಿಸ್ಟೆಂಟ್ ಸ್ಕೂಲ್, ಇದರಲ್ಲಿ ಸಹ ವೇತನ ಮೂವತ್ತೈದು ಸಾವಿರದ ನಾನ್ನೂರರಿಂದ ಲಭ್ಯವಿದ್ದು, ಒಟ್ಟು ವಯೋಮಿತಿ ಬಂದು ಹದಿನೆಂಟರಿಂದ ನಲವತ್ತೆಂಟು. ಒಟ್ಟು ಏಳು ಹುದ್ದೆಗಳು ಇಲ್ಲಿ ಲಭ್ಯವಿದೆ. ಅದೇ ರೀತಿ ಲ್ಯಾಬ್ ಅಸಿಸ್ಟೆಂಟ್ ಗ್ರೇಡ್ ಕೆಮಿಸ್ಟ್ ಮತ್ತು ಮೆಟಲರ್ಜಿಸ್ಟ್, ಇದರಲ್ಲಿ ವೇತನ ಬಂದು ಹತ್ತೊಂಬತ್ತು ಸಾವಿರದ ಒಂಬೈನೂರರಿಂದ ಆಗಿದ್ದು, ಒಟ್ಟು ಹನ್ನೆರಡು ಹುದ್ದೆಗಳಿದ್ದು, ವಯೋಮಿತಿ ಹದಿನೆಂಟರಿಂದ ಮೂವತ್ತ್ಮೂರು ವರ್ಷಗಳನ್ನು ಇಲ್ಲಿ ಅವರು ನಿಗದಿಪಡಿಸಿದ್ದಾರೆ. ಸೊ ಇದೇ ರೀತಿ ಒಟ್ಟು ಸಾವಿರದ ಮೂವತ್ತಾರು ಹುದ್ದೆಗಳು ಲಭ್ಯವಿದೆ ಇದರಲ್ಲಿ. ಸೊ ಇದರಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಇವರ ವೆಬ್ಸೈಟ್ ಅನ್ನು ನನ್ನ ಯೂಟ್ಯೂಬ್ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ತಾವು ಆ ಲಿಂಕ್ನ ಕ್ಲಿಕ್ ಮಾಡೋದರ ಮೂಲಕ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹಾಗೂ ಇನ್ನಿತರ ಹೆಚ್ಚಿನ ಮಾಹಿತಿಗಾಗಿ ಇದರ ಪಿ ಡಿ ಎಫ್ನ ಸಹ ನಾನು ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಲಿಂಕ್ ಕೊಟ್ಟಿರ್ತೇನೆ. ಅದಕ್ಕೆ ಕ್ಲಿಕ್ ಮಾಡಿ ಅಲ್ಲಿ ತಾವು ಜಾಯ್ನ್ ಆಗುವುದರ ಮೂಲಕ ಈ ಪಿ ಡಿ ಎಫ್ನ ಸಹ ಡೌನ್ಲೋಡ್ ಮಾಡಬಹುದಾಗಿದೆ. ಈ ವೆಬ್ಸೈಟಲ್ಲಿ ಹೆಚ್ಚಿನ ಮಾಹಿತಿಯನ್ನು ಸಹ ಕೊಟ್ಟಿರ್ತೇನೆ. ಅದರಲ್ಲಿ ತಾವು ಅಪ್ಲೈ ಕೂಡ ಮಾಡ್ಬೋದು. ಜೊತೆಗೆ ಇನ್ನಿತರ ಹೆಚ್ಚು ಮಾಹಿತಿಯನ್ನು ಪಡೆಯಬಹುದಾಗಿದೆ. Thank you friends.